Bus ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಪ್ರಯಾಣಿಕರಿಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂತ?
ಭಾಳ ಪ್ರಾಬ್ಲಮ್ ಆಗುತ್ತೆ. ಬೆಂಗಳೂರಿಗೆ ಮೇನ್ ಇರೋದೇ BMTC. ಅದಿಲ್ಲ ಅಂತಂದರೆ ಎಲ್ಲ ಆಟೋಗಳಾಗಲಿ ಬೇರೆ ಟ್ಯಾಕ್ಸಿಗಳಲ್ಲಿ ಡಬಲ್ ಪ್ರೈಸ್ ತೊಗೊತಾರೆ. ಆವಾಗ ಎಲ್ಲ ಪ್ರಯಾಣಿಕರಿಗೂ ಭಾಳ ಪ್ರಾಬ್ಲಮ್ ಆಗುತ್ತೆ.
ಸುಮಾರು 1,15,000ಕ್ಕೂ ಹೆಚ್ಚು ಸಾರಿಗೆ ನೌಕರರಿಗೆ 38 ತಿಂಗಳ ಅರಿಯರ್ಸನ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಮುಷ್ಕರವನ್ನು ಮಾಡ್ತಿರುವಂಥದ್ದು. ಸರ್ಕಾರಕ್ಕೆ ಏನು ಹೇಳ್ತೀರಿ?
ಫಸ್ಟು ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತೀವಿ. ಫ್ರೀ ಬೀಸ್ನ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲದನ್ನೂ ಸಾರ್ಟ್ ಮಾಡ್ಬೋದು. ಈಗ ಎಲ್ಲದರಲ್ಲೂ ಟ್ಯಾಕ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಎಲ್ಲದರಲ್ಲೂ ಟ್ಯಾಕ್ಸ್ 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 ಅಂತಿದ್ದಾರೆ. ಫ್ರೀ ಬೀಸ್ ಆಫ್ ಮಾಡಿದ್ರೆ ಎಲ್ಲನೂ ಬರುತ್ತಲ್ಲ.
ಅಂದ್ರೆ ಉಚಿತ ಭಾಗ್ಯಗಳು ಮಾಡಿನೇ ಈಗ ಸಾರಿಗೆ ನೌಕರರಿಗೆ ಹಣ ಇಲ್ಲ ಕೊಡಕ ಅಂತ ಹೇಳ್ತಿದ್ರೆ ಅಥವಾ ಹೇಗೆ ಅಂತ?
ಹಾಗೆ ಎಲ್ಲ ಈಗ ಪ್ರತಿಯೊಂದಕ್ಕೂ ಫ್ರೀ ಬೀಸೇ ಕಾರಣ ಆಗ್ತಿದೆ. ಫ್ರೀ ಬೀಸ್ ಇಲ್ಲ ಅಂತಂದರೆ ಆರಾಮಾಗಿ ಎಲ್ಲನೂ ಸಹ ಮೊದಲೆಲ್ಲ ಬರ್ತಾ ಇದ್ದ ಗೌರ್ಮೆಂಟೆಲ್ಲ ಆರಾಮಾಗಿ ಕೊಡ್ತಾ ಇತ್ತಲ್ಲ, ಈಗ ಯಾಕೆ ಕೊಡೋಕ್ಕಾಗ್ತಿಲ್ಲ? ಫ್ರೀ ಬೀಸ್ ಕೊಡೋದ್ರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಈಗ ಒಂದು ಎಷ್ಟು ಬಸ್ಸು ಪ್ರಾಬ್ಲಮ್ ಆಗ್ತಿದೆ. ಮೊದಲು ಎಷ್ಟು ಬಸ್ಸು ಅವೈಲೇಬಲ್ ಇತ್ತು, ಈಗ ಎಷ್ಟು ಅವೈಲೇಬಲ್ ಇದೆ ನಿಮಗೆ ಗೊತ್ತಲ್ಲ. ಫಸ್ಟ್ ನಂಬರ್ ಆಫ್ buses ಎಷ್ಟಿದು, ಈಗ ಎಷ್ಟಿದೆ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತಲ್ವ. ಸೊ ಅಷ್ಟೇ, ಫ್ರೀ ಬಸ್ನ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲನೂ ಸಾರ್ಟ್ ಔಟ್ ಆಗುತ್ತೆ.
ಓಕೆ, ಉಚಿತ ಭಾಗ್ಯಗಳನ್ನ ಹಾಗಾದ್ರೆ ರದ್ದು ಮಾಡಬೇಕು, ಬೇಡ ಅಂತ ಹೇಳ್ತೀರಾ ನೀವು?
ಬೇಡ ಬೇಡ ಅಂತಲೇ ಹೇಳೋದು.
ಆದ್ರೆ ಶಕ್ತಿ ಯೋಜನೆಯಲ್ಲಿ ಸುಮಾರು 500 ಕೋಟಿಯಷ್ಟು ಕೂಡ ಟರ್ನ್ ಓವರ್ ಆಗಿರುವಂಥದ್ದು, ಟಿಕೆಟ್ ಕೂಡ ವಿತರಣೆ ಮಾಡಿದ್ರು. ಅಂದ್ರೆ ಮಹಿಳೆಯರಿಗೆ ಇದರಿಂದ ಅನುಕೂಲ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ ಸರ್ಕಾರ.
ಅದು ಎಲ್ಲರಿಗೂ ಅನುಕೂಲ ಆಗಲ್ಲ ಸರ್. ಅಂದರೆ ಕೆಲವೊಬ್ರು ದುಡ್ಡು ಕೊಟ್ಟು ಹೋಗ್ಬೋದು, ಕೆಲವೊಬ್ರು ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ. ಅದನ್ನು ನೋಡ್ಬಿಟ್ಟು ಇದು ಮಾಡ್ಬೋದಲ್ಲ ಸರ್. ಬಡವ್ರು ಇರ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಲಿ, ತಪ್ಪಿಲ್ಲ. ಬಟ್ ಎಲ್ಲರಿಗೂ ಆ ಥರ ಮಾಡ್ಕೊಂಡು ಹೋದರೆ ನಮಗೆಲ್ಲ ಸರ್ ಪ್ರಾಬ್ಲಮ್ ಆಗೋದು. ಈಗ ಇದು ನಮ್ಮ ಟ್ಯಾಕ್ಸ್ ದುಡ್ಡೇ ಅಲ್ವಾ ಸರ್ ಹೋಗ್ತಾ ಇರೋದು. ಸೊ ಅದು ಪ್ರಾಬ್ಲಮ್ ಆಗುತ್ತೆ ಅದು.
ಓಕೆ, ಹಾಗಾದ್ರೆ ಸಾರಿಗೆ ನೌಕರರ ಈ ಒಂದು ಮುಷ್ಕರಕ್ಕೆ ನಿಮ್ಮ ಬೆಂಬಲ ಇದೆಯಾ ಇಲ್ವಾ ಅನ್ನುವಂಥದ್ದು?
ನನ್ನ ಬೆಂಬಲ ಇದೆ ಸರ್, ಬೆಂಬಲ ಇದೆ.
ಏನ್ ಹೇಳ್ತೀರಾ ಹಾಗಾದ್ರೆ? ಸಾರಿಗೆ ನೌಕರರು ಮುಷ್ಕರ ಮಾಡ್ತಿದ್ರೆ ಸಾರಿಗೆ ನೌಕರರಿಗೆ ನೀವೇನ್ ಹೇಳ್ತೀರಿ?
ನಾವೇನು ಹೇಳೋದಿಲ್ಲ ಸರ್. ಫಸ್ಟ್ ಅವ್ರು ಗೌರ್ಮೆಂಟ್ ಹತ್ರ ಮಾತಾಡಬೇಕು. ಸೊ ಆದಷ್ಟು ಬೇಗ ಪ್ರಾಬ್ಲಮ್ ಸಾರ್ಟ್ ಔಟ್ ಆದರೆ ಚೆನ್ನಾಗಿರುತ್ತೆ ಸರ್.
ಸರ್, ನಿನ್ನೆ ಮುಖ್ಯಮಂತ್ರಿಗಳ ಜೊತೆಗೆ ರಾಜಿ ಸಂಧಾನ ಸಭೆ ಆಯಿತು, ಆದರೆ ವಿಫಲ ಆಯಿತು. ಏನ್ ಹೇಳ್ತೀರಾ?
ಅದು ಅಷ್ಟು ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ, ಬಟ್ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಇದು ಸಾರ್ಟ್ ಔಟ್ ಆದರೆ ಚೆನ್ನಾಗಿರುತ್ತೆ ಸರ್. ಯಾವುದೇ ರೀತಿ ಜನಕ್ಕೆ ಪ್ರಾಬ್ಲಮ್ ಆಗಲ್ಲ. ಆದಷ್ಟು ಬೇಗ ಸಾರ್ಟ್ ಔಟ್ ಆಗಬೇಕು ಸರ್.
ಇದಿಷ್ಟು ಪ್ರಯಾಣಿಕರು ಹೇಳುವಂಥದ್ದು. ನಾವು ಸಾರಿಗೆ ನೌಕರರ ಪರವಾಗಿ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲಿ, ಎಂದಿನಂತೆ ನಮಗೆ ಪ್ರಯಾಣ ಮಾಡಲು ಬಸ್ಸಿನ ವ್ಯವಸ್ಥೆಗಳನ್ನು ಮಾಡಿ, ಹಾಗೆ ಉಚಿತ ಭಾಗ್ಯಗಳು ಬೇಡ, ಉಚಿತ ಭಾಗ್ಯಗಳಿಂದಾಗಿಯೇ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಪ್ರಯಾಣಿಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.